ಎಲ್ಲರಿಗೂ ನಮಸ್ಕಾರಗಳು. ನಾನು ನಿಮ್ಮ ಅಶೋಕ್ ಎಫ್ ದೊಡ್ಡಮನಿ. ವಚನಗಳಲ್ಲಿ ಕೃಷಿ ವಿಜ್ಞಾನ ಯೂಟ್ಯೂಬ್ ಚಾನಲ್ಗೆ ಹಾರ್ದಿಕ ಸ್ವಾಗತ. ಅಲ್ಲಮ ಪ್ರಭುಗಳು ತಮ್ಮ ವಚನದಲ್ಲಿ ತೋಟಗಾರಿಕೆ ಬೆಳೆಯಾದ ಮಾವು ಹಾಗೂ ಕೋಗಿಲೆ ಮತ್ತು ಬೆಟ್ಟದ ನೆಲ್ಲಿಕಾಯಿ, ಸಮುದ್ರದ ಉಪ್ಪು ಇವುಗಳ ವೈಜ್ಞಾನಿಕ ವಿಶ್ಲೇಷಣೆಯನ್ನು ಕಾಣಬಹುದು. ಶಿವಶರಣರ ವಚನ ಸಂಪುಟ ಎರಡು ವಚನ ಸಂಖ್ಯೆ ಐವತ್ತೊಂಬತ್ತರಲ್ಲಿ ವಚನ ಈ ರೀತಿಯಾಗಿದೆ. ಎತ್ತನ ಮಾಮರ ಎತ್ತನ ಕೋಗಿಲೆ, ಎತ್ತನೆದೆತ್ತಂದ ಸಂಬಂಧವಯ್ಯ, ಬೆಟ್ಟದ ಮೇಲನ ನೆಲ್ಲಿಯ ಕಾಯಿ ಸಮುದ್ರದೊಳಗನ ಉಪ್ಪು ಎತ್ತಿನದೆತ್ತ ಸಂಬಂಧವಯ್ಯ, ಗುಹೇಶ್ವರ ಲಿಂಗಕ್ಕೆಯೂ ಎನಗೆಯೂ ಎತ್ತನದೆತ್ತ ಸಂಬಂಧವಯ್ಯ. ಇದು ಅಲ್ಲಮ ಪ್ರಭುವಿನ ಬಹಳ ಪ್ರಸಿದ್ಧವಾದ ವಚನಗಳಲ್ಲಿ ಸುಂದರವಾದ ಭಾವಗೀತೆಯಂತಿದೆ. ಭಕ್ತ ಮತ್ತು ಭಗವಂತನ ಸಂಬಂಧ ಮಾಮರ ಮತ್ತು ಕೋಗಿಲೆಯಂತೆ, ನೆಲ್ಲಿಕಾಯಿ ಮತ್ತು ಉಪ್ಪಿನಂತೆ ಅಪೂರ್ವ ಸಂಬಂಧ ವಿಸ್ಮಯಕಾರಿ. ಸಂಬಂಧದ ವಿಸ್ಮಯವನ್ನು ಒತ್ತಿ ಹೇಳುತ್ತದೆ ಈ ವಚನದ ಭಾವ. ಹಸಿರು ಸೊಬಗಿನ ಮಾಮರ ಎಲ್ಲಿ, ಮಾವಿನ ಮರ ಎಲ್ಲೋ ಇದೆ. ಕಪ್ಪು ವರ್ಣದ ಕೋಗಿಲೆಯಲ್ಲಿ ಕೋಗಿಲೆ ಎಲ್ಲೋ ಇದೆ. ಯಾವ ರೀತಿಯಿಂದಲೂ ಸಂಬಂಧಗೊಂಡಿರದ ಇವೆರಡನ್ನು ವಸಂತವು ಕೂಡಿಸುತ್ತದೆ. ಆದರೆ ಚೈತ್ರ ಮಾಸದಲ್ಲಿ ಮಾವು ಚಿಗುರಿದಾಗ ಕೋಗಿಲೆ ಬಂದು ಕುಳಿತು ಹಾಡುತ್ತದೆ. ಕೋಗಿಲೆಯ ಶ್ರೀಕಂಠದಿಂದ ಗಾಂಧರ್ವ ಸ್ವರ ಚುಮ್ಮುತ್ತದೆ. ವಸಂತ ಮಾಸದಲ್ಲಿ ಚಿಗುರಿದ ಮಾವಿನ ಮರದೆಲೆಯ ಮರೆಯಲ್ಲಿ ಕುಳಿತು ಸುಶ್ರಾವಾಗಿ ಹಾಡುತ್ತಿದ್ದ ಪ್ರಕೃತಿಯ ಗಾನಗಾರುಡಿಗ ಕೋಗಿಲೆಯ ಜೀವಕ್ಕೆ ರಾಸಾಯನಿಕ ವಿಷ ಸಂಸ್ಕಾರ ತಂದೊಡ್ಡಿದೆ. ಮಾವಿನ ಬೆಳೆ ರಕ್ಷಣೆಗೆ ರೈತರು ಬಳಸುವ ರಾಸಾಯನಿಕ ಔಷಧಿಗಳು ಕೋಗಿಲೆಗಳ ಪಾಲಿಗೆ ಮರಣ ಶಾಸನ ಬರೆದಿವೆ. ಮಾವಿಗೆ ರೋಗ ಬಾರದಿರಲಿ ಮತ್ತು ಹೂಗಳು ಚೆನ್ನಾಗಿ ಬೆಳೆಯಲಿ ಎಂದು ರೈತರು ಸಿಂಪಡಿಸುವ ರಾಸಾಯನಿಕ ಮತ್ತು ಕೃತಕ ಹಾರ್ಮೋನುಗಳೇ ಕೋಗಿಲೆ ಮತ್ತು ಇತರ ಜಾತಿಯ ಪಕ್ಷಿಗಳಿಗೆ ಮರಣ ಶಾಸನ ಬರೆದಿವೆ. ಇದರಿಂದ ಮರದತ್ತ ಕೋಗಿಲೆಯನ್ನು ತಿರುಗಿ ನೋಡದಂಥ ವಾತಾವರಣ ಸೃಷ್ಟಿಸುತ್ತಿವೆ ಎಂದು ಪಕ್ಷಿ ತಜ್ಞರು ಹೇಳಿದ್ದಾರೆ. ಬೆಟ್ಟದ ನೆಲ್ಲಿಕಾಯಿ ಯಾರಿಗೆ ಗೊತ್ತಿಲ್ಲ ಹೇಳಿ? ಇದನ್ನು ಸೂಪರ್ ಫುಡ್ ಎಂದು ಕರೆಯಲಾಗುತ್ತದೆ. ಮಕ್ಕಳಿಂದ ಹಿರಿಯರವರೆಗೆ ಎಲ್ಲರೂ ಇದನ್ನು ಸೇವಿಸಬೇಕು. ಇದರ ಸೇವನೆಯಿಂದ ರೋಗ ನಿರೋಧಕ ಶಕ್ತಿ ಹೆಚ್ಚುತ್ತದೆ. ಸೋಂಕಿನೊಂದಿಗೆ ಅನೇಕ ರೋಗಗಳು ದೂರವಿರುತ್ತವೆ. ತೂಕ ಇಳಿಸಲು ಈ ಹಣ್ಣು ತುಂಬ ಒಳ್ಳೆಯದು. ಇದು ಕೂದಲು ಮತ್ತು ಚರ್ಮವನ್ನು ಆರೋಗ್ಯಕರವಾಗಿಸಲು ಸಹ ಸಹಾಯ ಮಾಡುತ್ತದೆ. ರುಚಿಯಲ್ಲಿ ಕಹಿ ಇದ್ದರೂ ಆರೋಗ್ಯಕ್ಕೆ ಮಾತ್ರ ಸಿಹಿ ಈ ಜ್ಯೂಸು. ಪ್ರತಿದಿನ ಕುಡಿಯುವುದರಿಂದ ಲಾಭ ಹೆಚ್ಚು. ಆಯುರ್ವೇದವು ಬೆಟ್ಟದ ನೆಲ್ಲಿಕಾಯಿಯನ್ನು ತುಂಬ ಆರೋಗ್ಯಕರವೆಂದು ಪರಿಗಣಿಸುತ್ತದೆ. ಆದರೆ ಅದನ್ನು ತಿನ್ನಲು ಸರಿಯಾದ ಮಾರ್ಗವಿದೆಯೇ? ಆಮ್ಲವನ್ನು ಯಾವಾಗಲೂ ಉಪ್ಪಿನೊಂದಿಗೆ ಏಕೆ ತಿನ್ನಬೇಕು? ನಮ್ಮ ಹಿರಿಯರು ಇದೇ ಸಲಹೆಯನ್ನು ನೀಡುತ್ತಿದ್ದು ಏಕೆ? ಅದರ ಹಿಂದಿನ ಕಾರಣ ಹಾಗೂ ಗಾತ್ರದಲ್ಲಿ ದೊಡ್ಡ ಅಥವಾ ಚಿಕ್ಕದಾಗಿರುವ ಬೆಟ್ಟದ ನೆಲ್ಲಿಕಾಯಿಯಲ್ಲಿ ಯಾವುದನ್ನು ಸೇವಿಸಬೇಕು ಎಂಬ ಮಾಹಿತಿಯನ್ನು ಇಲ್ಲಿ ನೋಡಲಾಗಿದೆ. ಬೆಟ್ಟದ ನೆಲ್ಲಿಕಾಯಿಯನ್ನು ಉಪ್ಪಿನೊಂದಿಗೆ ಏಕೆ ತಿನ್ನಬೇಕು? ಆಯುರ್ವೇದದಲ್ಲಿ ಒಟ್ಟು ಆರು ರಸಗಳಿವೆ. ವೈದ್ಯರ ಪ್ರಕಾರ ಬೆಟ್ಟದ ನೆಲ್ಲಿಕಾಯಿಯು ಉಪ್ಪಿನಾಂಶವನ್ನು ಹೊರತುಪಡಿಸಿ ಎಲ್ಲ ರಸವನ್ನು ಹೊಂದಿರುತ್ತದೆ. ಆದ್ದರಿಂದ ಇದನ್ನು ಉಪ್ಪಿನೊಂದಿಗೆ ತಿನ್ನಬೇಕು. ಉಪ್ಪಿನೊಂದಿಗೆ ಅದು ಪೂರ್ಣಗೊಳ್ಳುತ್ತದೆ ಮತ್ತು ಅದರ ಹುಳಿ ಕೂಡ ಸಮತೋಲನಗೊಳ್ಳುತ್ತದೆ. ಈ ರೀತಿಯಾಗಿ ಬೆಟ್ಟದ ನೆಲ್ಲಿಕಾಯಿಯ ಎಲ್ಲ ಪ್ರಯೋಜನಗಳನ್ನು ಪಡೆಯಬಹುದು. ಬೆಟ್ಟದ ನೆಲ್ಲಿಕಾಯಿಯ ವಿಶೇಷ ಗುಣ ಎರಡು ಮುಖ್ಯ ಗುಣಗಳನ್ನು ಹೊಂದಿದ್ದು, ಅದರಲ್ಲಿ ಒಂದು ಧಾತ್ರಿ ಮತ್ತು ರಸನಿ. ಧಾತ್ರಿ ಎಂದರೆ ತಾಯಿಯಂತೆ ಕಾಪಾಡುವುದು ಮತ್ತು ರಸನಿ ಎಂದರೆ ಪೋಷಿಸುವುದು. ಅಂದರೆ ಬೆಟ್ಟದ ನೆಲ್ಲಿಕಾಯಿ ದೇಹವನ್ನು ರೋಗಗಳಿಂದ ರಕ್ಷಿಸುವ ಜೊತೆಗೆ ಪೌಷ್ಟಿಕಾಂಶವನ್ನು ಒದಗಿಸುವ ಕೆಲಸ ಮಾಡುತ್ತದೆ. ಹಚ್ಚ ಹಸಿರಾದ ಎಲೆಗಳು, ಪರಿಸರವನ್ನೆಲ್ಲ ಸುಗಂಧಗೊಳಿಸುವ ಪುಷ್ಪಗಳು, ರಸಪೂರ್ಣವಾದ ಫಲಗಳು, ಇವುಗಳಿಂದ ಶೋಭಿಸುವ ಮಾವಿನ ಮರ ಹಾಗೂ ಕಪ್ಪು ವರ್ಣದ ಅಂದವಿಲ್ಲದ ಕೋಗಿಲೆಗೆ ವಸಂತ ಸುಳಿಯಿತೋ ಅವೆರಡರ ಮಧ್ಯೆ ಮೈತ್ರಿ ಚಿಗುರುತ್ತದೆ. ಕಪ್ಪು ಕೋಗಿಲೆಯ ಕಂಠದಿಂದ ಸುಮಧುರವಾದ ಪಂಚಮ ಗಾನ ಚುಮ್ಮುತ್ತದೆ. ಈ ಸಹಚರಾಚರ ಜಗತ್ತಿನಲ್ಲಿ ಪ್ರತ್ಯೇಕವೆಂಬುದೇ ಇಲ್ಲ. ದಾರ್ಶನಿಕ ವಿಜ್ಞಾನಿ ಐನ್ಸ್ಟೈನ್ ಪ್ರಕಾರ ಮಾನವ ಜೀವನದ ಮಹಾ ದುರಂತ ಏನೆಂದರೆ ತನ್ನನ್ನು ತಾನು ಪ್ರತ್ಯೇಕಿಸಿಕೊಳ್ಳುವುದು. ಇದಕ್ಕೆ ಅಹಂಕಾರ ಮತ್ತು ಮಮಕಾರಗಳೇ ಕಾರಣ. ಈ ವಿಶ್ವಾಸಾತ್ಮಕ ಜಗತ್ತಿನಲ್ಲಿ ಪ್ರತಿಯೊಂದು ಮತ್ತೊಂದರ ಜೊತೆಗೆ ಬೇರ್ಪಡಿಸಲಾಗದ ಅವಿಭಾಜ್ಯ ಸಂಬಂಧವನ್ನು ಹೊಂದಿದೆ. ಎಲ್ಲಿ ಏನೇ ಕಂಪನಗಳು ಸಂಭವಿಸಲಿ, ಈ ಕಂಪನಗಳಿಗೆ ವಿಶ್ವಾತ್ಮಕ ಕಂಪನಗಳ ಎಲೆಕ್ಟ್ರಾನ್ಗಳು ಸ್ಪಂದಿಸುತ್ತವೆ. ಈ ಸಂಬಂಧಮಯತೆಯನ್ನೇ ಈ ಶೂನ್ಯವಚನವು ನಿರ್ದೇಶನ ಮಾಡುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಕಮೆಂಟ್ಸ್ ಹಾಕಿ ಹಾಗೂ ರೈತರಿಗೆ ಶೇರ್ ಮಾಡಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದೆ ಮತ್ತೊಂದು ಕೃಷಿ ವಚನದೊಂದಿಗೆ ಮತ್ತೆ ಬರುತ್ತೇನೆ. ಎಲ್ಲರಿಗೂ ಧನ್ಯವಾದಗಳು.